ನನಗೆ 5 ವರ್ಷದಿಂದ ಎದೆನೋವು ಇತ್ತು. ಯಾವುದೇ ರೀತಿಯ ನನಗೆ ಇದು ಸಿಗ್ಲಿಲ್ಲ, ಚಿಕಿತ್ಸೆ ಸರಿ ಹೋಗ್ಲಿಲ್ಲ. ಗುರುಗಳು ಚಿಕಿತ್ಸೆ ಕೊಟ್ಟ ಮೇಲೆ ತುಂಬಾ ಆರಾಮಾಗಿದ್ದೀನಿ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನಮಸ್ತೆ, ನನ್ನ ಹೆಸರು ಗಾಯತ್ರಿ ಅಂತೇಳಿ. ನಾವು ಬಳ್ಳಾರಿಯಿಂದ ಬರ್ತಾ ಇರೋದು. ನನಗೆ 5 ವರ್ಷದಿಂದ ಎದೆನೋವು ಇತ್ತು. ಎಲ್ಲ ಎಂಜಿಯೋಗ್ರಾಮು, ಎಲ್ಲ ECG ಎಲ್ಲ 3-4 ಡಾಕ್ಟರ್ನ ಚೇಂಜ್ ಮಾಡಿದೆ. ಫೇಮಸ್ ಆಗಿರೋ ಡಾಕ್ಟರ್ ಹತ್ರನ ತೋರಿಸ್ಕೊಂಡೆ. ಯಾವುದೇ ರೀತಿಯ ನನಗೆ ಇದು ಸಿಗ್ಲಿಲ್ಲ, ಚಿಕಿತ್ಸೆ ಸರಿ ಹೋಗ್ಲಿಲ್ಲ. ಇಲ್ಲಿ ಬಂದಾಗ್ಲಿಂದ ಇದು 4ನೇ ವಾರ ನಾನು ಬರ್ತಾ ಇರೋದು. ಇವತ್ತು ನನಗೆ ಗುರುಗಳು ಚಿಕಿತ್ಸೆ ಕೊಟ್ಟ ಮೇಲೆ ತುಂಬಾ ಆರಾಮಾಗಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಅಪ್ಪಾಜಿ. ಎಲ್ಲರ ಕೆಲಸನೂ ಸಕ್ಸಸ್ ಆಗುತ್ತೆ. ಆಗ್ತಾ ಇದೆ ಅಪ್ಪಾಜಿ. ಎಷ್ಟೋ ವರ್ಷಗಳಿಂದ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇದ್ದಿಲ್ಲ. ಇಲ್ಲಿ ಬಂದ ಮೇಲಿಂದ ನೆಮ್ಮದಿ ಸಿಕ್ಕಿದೆ ನಮಗೆ. ಸ್ವಲ್ಪ ಇನ್ನು ಮಗಂದೊಂದೇ ಇದೆ, ಅದೊಂದು ಪರಿಹಾರ ಆಗುತ್ತೆ ಅಂತ ನಂಬಿದ್ದೀನಿ. ಹಾಗೆ ಆಗುತ್ತೆ ಅಂತ ನಂಬಿಕೆನೂ ಇದೆ ಅಪ್ಪಾಜಿ.
ಇಂದು ಈ ಪೌಷ್ಯ ಮಾಸದ ಅಮಾವಾಸ್ಯೆ ಮಂಗಳವಾರ ಮತ್ತು ಬುಧವಾರ ಇರೋದ್ರಿಂದ ಈ ಮಂಗಳವಾರವೂ ಕೂಡ ವಿಶೇಷವಾದಂತಹ ತಡೆ ನಿವಾರಣೆ, ದುಷ್ಟಶಕ್ತಿಗಳ ಬಾಧೆಯ ನಿವಾರಣೆ, ಭೂತ ಪ್ರೇತ ಪಿಶಾಚಿಗಳ ಬಾಧೆಯ ನಿವಾರಣೆ, ಆರೋಗ್ಯದ ಸಮಸ್ಯೆ ನಿವಾರಣೆ ಮತ್ತು ವ್ಯಾಪಾರ ವ್ಯವಹಾರ ಉದ್ಯೋಗ ಸರ್ವ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಈ ಪೌಷ್ಯ ಮಾಸದ ಅಮಾವಾಸ್ಯೆ ಪ್ರಶಸ್ತವಾಗಿರೋದ್ರಿಂದ ಮಂಗಳವಾರವೂ ಸಹ ಅಮಾವಾಸ್ಯೆ ದಿನ ಮಂಗಳವಾರವೂ ಸಹ ತಡೆ ನಿವಾರಣೆ ಮಾಡ್ತಕ್ಕಂಥದ್ದು, ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು, ಆ ತಾಯಿ ಈಚೆ ಕಡೆಗೆ ಹೊರಟು ಎಲ್ಲರನ್ನು ಆಶೀರ್ವಾದ ಮಾಡ್ತಕ್ಕಂಥದ್ದು, ಬರವಣಿಗೆ ಶಾಸ್ತ್ರದ ಮೂಲಕವಾಗಿ ನಿಮ್ಮ ಸಮಸ್ಯೆಗಳನ್ನ ನಿಮಗೆ ತಿಳಿ ಹೇಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾಳೆ. ಹಾಗಾಗಿ ಈ ಮತ್ತು ಭಾನುವಾರ ಮತ್ತು ಅಮಾವಾಸ್ಯೆಯ ಮಂಗಳವಾರ ಸಹ ತಾಯಿಯ ಸೇವೆ ನಿಮ್ಗಾಗಿರುತ್ತೆ. ಎಲ್ಲರೂ ಕೂಡ ಈ ಸೇವೆಯನ್ನ ಬಳಸ್ಕೊಳ್ಳಿ ವೀಕ್ಷಕರೇ. ಮತ್ತು ಯಾರೇ ಏನೇ ಸಮಸ್ಯೆ ಆಗಿರಲಿ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಎದುರುಗಂಡು ಬಗೆಹರಿಸ್ತಕ್ಕಂಥದ್ದು ಬಹಳ ವಿಶೇಷ. ಇದನ್ನ ಮನಗಂಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನ ನೀವು ನಿವಾರಣೆ ಮಾಡ್ಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಜಯ ಶ್ರೀ ಜಗದ್ಗುರು ರೇಣುಕಾಚಾರ್ಯ ವೀರಭದ್ರೇಶ್ವರ ಮಹಾಕಾಳಿ ಭದ್ರಕಾಳಿಯೇ ನಮೋ ನಮಃ. ಸಕಲ ಜೀವಾತ್ಮರಿಗೂ ಲೇಸನ್ನು ಬಯಸುತ್ತ ನನ್ನ ಶ್ರೀ ರುದ್ರಕಾಳಿ ಪೀಠದ ವೀಕ್ಷಕರೇ ಎಲ್ಲರಿಗೂ ಕೂಡ, ಟಿವಿ ಕನ್ನಡದ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಅವನೊಲಿದರೆ ಕೊರಡು ಕೊನರುವುದಯ, ಅವನೊಲಿಯದಿದ್ದರೆ ವನರು ಕೊರಡಾಗುವುದಯ್ಯ ಅನ್ನುವಂತಹ ಶರಣರ ಮಹಾನುಡಿ ಏನಿದೆ, ಆ ನುಡಿ ಇವತ್ತಿನ ವಿಚಾರದೊಳಗೆ ಬಹಳ ವಿರೋಧವಾಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಮೆಲ್ಲರಿಗೂ ಕೂಡ ಹೇಳುವಂತಹ ಒಂದು ವಿಶೇಷವಾದಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ತೇನೆ ವೀಕ್ಷಕರೇ. ನೋಡಿ, ಮೊನ್ನೆ ಒಂದು ಮಗುವನ್ನ ನಮ್ಮ ಕ್ಷೇತ್ರಕ್ಕೆ ಕರ್ಕೊಂಬರ್ತಾರೆ. 1.5 ವರ್ಷ ಆ ಮಗುಗೆ, 1.5 ವರ್ಷದಿಂದ 2 ವರ್ಷ ಇರ್ಬೋದು ಆ ಮಗುಗೆ. ಹುಟ್ಟಿದಾಗ ತುಂಬಾ ಆರೋಗ್ಯವಾಗಿತ್ತು. ನಂತರ ಇದ್ಕಿದ್ದಾಗೆ ಆ ಮಗುಗೆ ಆರೋಗ್ಯ ಕಳೀತಾ ಬರ್ತದೆ. ಅಂದ್ರೆ ಆ ಮಗು ಲವಲವಿಕೆನೆ ಬಿಟ್ಟು ಹೋಗ್ಬಿಡುತ್ತೆ. ಮತ್ತೆ ಹಿಂಭಾಗದಿಂದ ಹಿಡಿದು ಯಾವ ಮೂಳೆಯ ಭಾಗಗಳು ಕೂಡ ಕೆಲಸ ಮಾಡದಲೇ ಇರ್ತಕ್ಕಂಥ ಒಂದು ಸ್ಥಿತಿಯನ್ನು ತಲುಪಿಬಿಡುತ್ತೆ. ಸುಮಾರು ಲಕ್ಷಾಂತರ ಹಣಗಳನ್ನ ಖರ್ಚು ಮಾಡಿ ಆ ಮಗುವನ್ನ ಆ ತಂದೆ ತಾಯಿಗಳು ನಮ್ಮ ಭದ್ರಕಾಳಮ್ಮನವರ ಹತ್ರ, ವೀರಭದ್ರ ಸ್ವಾಮಿಯವರ ಹತ್ರ ತರ್ತಾರೆ. ತಂದಾಗ ಆ ತಾಯಿ ಚಿಕಿತ್ಸೆಯನ್ನ ಮಾಡ್ತಾಳೆ. ಚಿಕಿತ್ಸೆಯನ್ನ ಮಾಡಿ ಬರವಣಿಗೆಯನ್ನ ಮಾಡ್ತಾಳೆ ಅಂಗೈಮೇಕೆ. ಏನಂತ ಬರವಣಿಗೆ ಮಾಡ್ತಾಳೆ ಅಂತಂದ್ರೆ, ಈ ಮಗುಗೆ ನೀನು ಗರ್ಭವತಿಯಾದಂತಹ ಸಮಯದಲ್ಲಿಯೇ ವಾಮ ಮಾರ್ಗದ ವಿಧಿವಿಧಾನಗಳು ನಡೆದಿದವಪ್ಪ, ಹಾಗಾಗಿ ಆ ಮಗುಗೆ ಶಕ್ತಿ ಊನವಾಗಿದೆ ಅನ್ನುವಂಥ ವಿಚಾರವನ್ನ ಹೇಳ್ತಾಳೆ. ಹೇಗೆ ತಾಯಿ ಅಂತ ಒಂದು ವಿಚಾರವನ್ನ ಅವ್ರು ಮಾಡಿದಾಗ ಮತ್ತೆ ಬರಿತಾಳ ಅವಳ ಯಮ್ಮ, ನಿನ್ನವರೇ ನಿನಗೆ ತೊಂದರೆಯ ತಾಪತ್ರಯಗಳನ್ನ ಮಾಡಿ ಆ ಮಗುವಿನ ವಿಚಾರದೊಳಗೆ ಗರ್ಭದಲ್ಲಿಯೇ ಔಷಧಿಯನ್ನ ಒಟ್ಟಿಗೆ, ಅಂದ್ರೆ ಯಾಳ ಅಧ್ವಾನ ಕೆಡುಕವನ್ನು ಮಾಡ್ತಕ್ಕಂಥ ಔಷಧಿಯನ್ನ ಒಟ್ಟಿಗೆ ನೀಡಿದಾಗಂತ ಪರಿಸ್ಥಿತಿ ಒಳಗೆ ಆ ಮಗು ಬಿದ್ದೋಗಿರ್ತಕ್ಕಂಥದ್ದು. ನಾನು ಎತ್ಕೊಂತೀನಿ ಮಗಳೇ, ಈ ಕ್ಷಣಾರ್ಧದಲ್ಲಿ ಆ ಮಗುವನ್ನ ಗುಣ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಆಗ್ತಾಳೆ ಆ ತಾಯಿ. ಚಾಲೆಂಜ್ ಹಾಕಿ ಅವರು ಮಾಡಿರ್ತಕ್ಕಂತಹ ವಾಮ ಮಾರ್ಗವನ್ನ ಮೂರೇ ಮೂರು ಸರಿ ಆ ತಾಯಿ ಪ್ರದಕ್ಷಿಣೆಯನ್ನ ಆ ಮಗುವಿಗೆ ಮಾಡಿ ಎತ್ತುತ್ತಾಳೆ. ಆ ಮಗು ಮೌನವಾಗಿದ್ದು ಕೆಟ್ಟು ಕೀರಾಡುವಂತಹ ಒಂದು ಒಳ್ಳೆಯ ಪೊಸಿಷನ್ಗೆ ಬಂದಂಥದ್ದು ನಿಮ್ಮೆಲ್ಲರ ಮುಂದೆ ಉದಾಹರಣೆ ಸಮೇತವಾಗಿ ತೋರಿಸಿದ್ದೇವೆ. ಹೀಗೆ ಆ ಮಗುವನ್ನ ಕ್ಷಣಾರ್ಧದಲ್ಲಿ ಆ ತಾಯಿ ಎಬ್ಬರಿಸಿ ಮರು ಚೈತನ್ಯವನ್ನ ಕೊಟ್ಟಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ನಿಮ್ಗೆ ಒಳ್ಳೇದು ಮಾಡಕ್ ಆಗದಿದ್ರೂ ಚಿಂತೆ ಇಲ್ಲ, ಯಾರು ಕೆಡುಕುಗಳನ್ನ ಮಾಡಬೇಡಿ. ಆ ತಂದೆ ತಾಯಿಯ ನೋವು, ಕೆಡುಕನ್ನ ಅನುಭವಿಸ್ತಾ ಇರ್ತಕ್ಕಂಥವ ನೋವು ನಿಮ್ಗೊಂದಲ್ಲ ಒಂದು ದಿನ ತಟ್ಟಿ ಬಿಡುತ್ತೆ, ಎಚ್ಚರಿಕೆ ಅನ್ನುವಂಥ ಒಂದು ಮಾತನ್ನ ಹೇಳ್ತೀನಿ. ಮತ್ತು ಈ ಒಂದು ಆ ತಾಯಿ ಸನ್ನಿಧಾನದಲ್ಲಿ ತಡೆ ನಿವಾರಣೆಯನ್ನ ಮಾಡುವಂಥದ್ದು ಇದೆಯಲ್ಲ, ಈ ಎಲ್ಲ ಉತ್ತರಗಳಿಗೆ ಇಲ್ಲಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿರ್ತಾರೆ. ನಾವು ಆ ಸನ್ನಿಧಾನ ಸುತ್ತಿದ್ದು, ಈ ಸನ್ನಿಧಾನ ಸುತ್ತಿದ್ದು, ಅಲ್ಗೂ ಹೋದು ಇಲ್ಗೂ ಹೋದು ಸ್ವಾಮಿ, ಅಷ್ಟು ಸಾವಿರ ಖರ್ಚು ಮಾಡುದು, ಇಷ್ಟು ಸಾವಿರ ಖರ್ಚು ಮಾಡುದು ಅನ್ನುವಂಥವ್ರೇ ಇಲ್ಲಿ ಯಥೇಚ್ಛವಾಗಿ ಈ ಸನ್ನಿಧಾನಕ್ಕೆ ಬರ್ತಕ್ಕಂಥವ್ರು. ಅಂಥವ್ರು ಎಲ್ಲರೂ ಕೂಡ ಆ ತಾಯಿ ಕ್ಷಣಾರ್ಧದಲ್ಲಿ ಒಂದು ತಡೆಯನ್ನ ನಿವಾರಣೆ ಮಾಡೋದ್ರ ಮೂಲಕವಾಗಿ, ಒಂದು ಪ್ರದಕ್ಷಿಣೆಯನ್ನ ಮಾಡೋದ್ರ ಮೂಲಕವಾಗಿ ಮರು ಚೈತನ್ಯವನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇನ್ಯಾರೋ ಬರ್ತಾರೆ, ಸ್ವಾಮಿ ನಮಗೆ ಪೂರ್ಣವಾದಂತಹ ಮೈಕೈ ನೋವು, ಎಷ್ಟು ವರ್ಷಗಳಿಂದ ಎಷ್ಟು ಮಾತ್ರೆಗಳನ್ನ ನುಂಗಿದಿನೋ ನಮಗೆ ಗೊತ್ತಿಲ್ಲ ಅಂತವ್ರು ಒಂದೇ ಒಂದು ತಡೆ ನಿವಾರಣೆಯಲ್ಲಿ ಗುಣವಾಗಿರ್ತಕ್ಕಂಥ ಉದಾಹರಣೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಅನುಭವಿಸ್ತಿರ್ತಕ್ಕಂಥವ್ರು ಬರ್ತಾರೆ, ಅಲ್ಲೂ ಕೂಡ ಒಂದು ತಡೆ ನಿವಾರಣೆಯನ್ನ ಮಾಡುವಂಥದ್ದು, ತಡೆಯನ್ನ ಒಡೆಸುವಂಥದ್ರ ಮೂಲಕವಾಗಿ ನಿವಾರಣೆ ಮಾಡಿ ಕೊಟ್ಟಿರುವಂಥದ್ದು. ವಾಮಾಚಾರಿಕ ಪ್ರಶ್ನೆಗಂಥದ್ದು ಎತ್ತಿದ ಕೈ ಯಾರು ಮಾಡಿರ್ತಾರೋ ಅವರಿಗೆ ಆ ತಾಯಿ ತಕ್ಕ ಪಾಠವನ್ನ ಕಲಿಸ್ತಕ್ಕಂಥ, ಅವರಿಗೆ ಹಿಂದಿರುಗಿಸುವಂತಹ ಒಂದು ವಿಧಾನವನ್ನ ತಾಯಿ ಮಾಡೋದನ್ನ ಕಣ್ತುಂಬ ನೋಡಬೇಕು. ಆ ಅದ್ಭುತವಂತ ನೋಡಿದಾಗ ಯಾರು ಮಾಡಿಸಿರ್ತಾರೆ, ಯಾರು ವಾಮಾಚಾರಗಳಿಗೆ ಮಾಡಿ ಮಟ್ಟಿ ನೋವನ್ನ ಕೊಡ್ತಾ ಇರ್ತಾರೆ, ಹಿಂಸೆಯನ್ನ ಕೊಡ್ತಾ ಇರ್ತಾರೆ ಒಳ್ಳೆ ಜನಕ್ಕೆ, ಅವರೆಲ್ಲರಿಗೂ ಬಾಚಿ ತಬ್ಬಿ ಅವರ ಕಷ್ಟವನ್ನ ನಿವಾರಣೆ ಮಾಡ್ತಕ್ಕಂಥ ಕಾರ್ಯವನ್ನ ತಾಯಿ ಭದ್ರಕಾಳಮ್ಮನವರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಉದಾಹರಣೆಯ ಸಹಿತ ನಿಮ್ಮ ಮುಂದೆ ಇರ್ತಕ್ಕಂಥರು. ವೀಕ್ಷಕರೇ, ನಾನು ಈ ವಾರ ಹೆಚ್ಚಿಗೆ ನಿಮ್ಗೆ ವಿಚಾರವನ್ನ, ಒಳ್ಳೆ ವಿಚಾರವನ್ನ ಹೇಳಿದ್ರೆ ಮತ್ತು ಹೆಚ್ಚಿಗೆ ವಿಚಾರಗಳನ್ನ ಹೇಳೋದಕ್ಕೆ ಹೋಗಲ್ಲ. ಇಲ್ಲಿ ಇಷ್ಟೇ. ಈ ಒಂದು ಮಾಸ ಪೌಷ್ಯ ಮಾಸವಾಗಿರೋದ್ರಿಂದ ಸಂಕ್ರಾಂತಿ ಅಂದ್ರೆ ಮಕರ ಸಂಕ್ರಾಂತಿಯನ್ನ ಕಳೆದು ಪೌಷ್ಯ ಮಾಸದ ಬರ್ತಕ್ಕಂತಹ ಅಮಾವಾಸ್ಯೆ ಏನಿದೆ, ಅಮಾವಾಸ್ಯೆಯ ಹಿಂದಿನ ದಿನ ಮಾಡ್ತಕ್ಕಂತಹ ಕೆಲಸ ಕಾರ್ಯ ಅದ್ಭುತವಾಗಿರ್ತದೆ. ಒಂದು ತಡೆಯನ್ನ ಒಡೆಸಿದ್ರೆ ಸಾಕು. ಭಾನುವಾರ ಆಗಿರ್ಲಿ, ನಾಳೆ ಬರ್ತಕ್ಕಂತಹ 26ನೇ ತಾರೀಕು ಬರ್ತಕ್ಕಂತಹ ಭಾನುವಾರ ಪ್ರಶಸ್ತವಾಗಿರ್ತಕ್ಕಂಥದ್ದು. ಮತ್ತು ಅಮಾವಾಸ್ಯೆ, ಈ ಪೌಷ್ಯ ಮಾಸದ ಅಮಾವಾಸ್ಯೆ ಏನಿದೆ, ಆ ಅಮಾವಾಸ್ಯೆಯಲ್ಲಿ ನೀವು ತಡೆ ಒಡಿಸ್ಕೊಂಡ್ರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗ್ತಕ್ಕಂಥ ಅದ್ಭುತವಾದಂತಹ ಅಮಾವಾಸ್ಯೆ ಇದಾಗಿರುತ್ತೆ. ಎಲ್ಲರೂ ಕೂಡ ಈ ಒಂದು ವಿಚಾರವನ್ನ ಬಳಸ್ಕೊಳ್ಳಿ. ಬನ್ನಿ ಕ್ಷೇತ್ರಕ್ಕೆ, ಶೀಘ್ರದಲ್ಲೇ ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.